ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಇಂದು ಸುರಪುರದ DYSP ಕಚೇರಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ತಂಡವನ್ನು ರಚಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸುರಪುರ ಡಿಎಸ್ಪಿವೈ ಶ್ರೀ ಜಾವೇದ್ ಇನಾಮದಾರ್, ಯಾದಗಿರಿ ಜಿಲ್ಲೆಯ ಮಾನ್ಯ ಎಸ್ಪಿಯವರ ಆದೇಶದ ಮೇರೆಗೆ ಪೊಲೀಸ್ ಇಲಾಖೆಯ ವತಿಯಿಂದ ಮಹಿಳೆಯರ ಮತ್ತು ಮಕ್ಕಳ ಹಿತರಕ್ಷಣೆ ದೃಷ್ಟಿಯಿಂದ ಗಿರಿನಾಡು ಪಡೆ ಎನ್ನುವ ಮಹಿಳಾ ಪೊಲೀಸ್ ವಿಶೇಷ ತಂಡಗಳನ್ನು ನೇಮಕ ಮಾಡಲಾಗಿದ್ದು, ಇವರು ತಾಲೂಕಿನ ಶಾಲಾ ಕಾಲೇಜು ಹಾಗೂ ಹಾಸ್ಟೆಲ್ಗಳ ಮೇಲೆ ಮಕ್ಕಳ ಮೇಲೆ ಯಾರಾದರೂ ದೌರ್ಜನ್ಯ ಹಾಗೂ ದಬ್ಬಾಳಿಕೆ ಮಾಡುವುದು ಗಮನಕ್ಕೆ ಬಂದ್ರೆ ಅಂತವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಅಂತ ತಿಳಿಸಿದ್ರು. ಮಹಿಳೆಯರು ತಮ್ಮ ನೋವುಗಳನ್ನ ಅಥವಾ ಬೇರೆಯವರಿಂದ ಆಗುತ್ತಿರುವ ಸಮಸ್ಯೆ, ಶೋಷಣೆಯನ್ನ ಮುಕ್ತವಾಗಿ ಹಂಚಿಕೊಳ್ಳಲಿ ಎನ್ನುವ ಸದುದ್ದೇಶದಿಂದ ಮಹಿಳಾ ಸಿಬ್ಬಂದಿಯನ್ನ ನೇಮಿಸಲಾಗಿದೆ. ದಯವಿಟ್ಟು ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ಮನವಿಯನ್ನ ಮಾಡಿದ್ರು. ಈ ಸಮಯದಲ್ಲಿ ಪಿಎಸ್ಐ ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ಉಸ್ಮಾನ ಬಾಗವಾನ, ನ್ಯೂಸ್ 26 ಕನ್ನಡ, ತಾಳಿಕೋಟೆ.
ಮೂರು ಜನ, ನಾಲ್ಕು ಜನ ಹೆಣ್ಣು ಮಕ್ಕಳು ಈ ಕೆಲಸದಲ್ಲಿ ಮಾಡ್ತಾರೆ. ಎಲ್ಲ ಕಾಲೇಜ್ ಲೀಡ್ ಮಾಡ್ತಾರೆ. ಡ್ರಗ್ಸ್ ಅವೇರ್ನೆಸ್ ಮಾಡ್ತಾ ಇದ್ದಾರೆ. ಅಪರಾಧ ತಡೆಗಟ್ಟುವುದರಿಂದ ಏನಾಗುತ್ತೆ, ಅಪರಾಧ ತಡೆಗಟ್ಟು ನಮಗೇನೆಲ್ಲ ಲಾಭಗಳಿದಾವೆ, ಆ ರಸ್ತೆ ಸುರಕ್ಷತಾ ಕ್ರಮಗಳ ಬಗ್ಗೆ ಇವರೆಲ್ಲ ಮಕ್ಕಳಿಗೆ ಪಾಠ ಮಾಡೋದಾಗ್ಲಿ, ಜನ ಎಲ್ಲೆಲ್ಲಿ ಸಿಗ್ತಾರಲ್ಲ ಅವರೆಲ್ಲ ಹೇಳೋದನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತೆ ಕ್ರೈಮ್ ಕೂಡ ಪ್ರಿವೆನ್ಷನ್ ಮಾಡ್ತಾ ಇದ್ದಾರೆ. ಯಾವುದೋ ಬಂದೋಬಸ್ತ್, ಈಗ ಯಾವ್ದಾದ್ರು ಹೆಣ್ಮಕ್ಳು VIP ಇರ್ತಾರೆ, VIP movement ಅಲ್ಲಿ ಕೂಡ ಇವರು ಬಂದೋಬಸ್ತ್ ಕರ್ತವ್ಯನ ಇದೇ ಯೂನಿಫಾರ್ಮ್ ಹಾಕೊಂಡು ಮಾಡ್ತಾರೆ.
ಸರ್, ಎಷ್ಟು ದಿನ ಮಾಡ್ತಾರೆ ಕ್ಯಾಂಪ್?
ಏನು ಇದು ಇದು ಇದನ್ನ ಶಾರ್ಟ್ ಟರ್ಮ್ ಮಾಡಿಲ್ಲ, ಲಾಂಗ್ ಟರ್ಮ್ ಮಾಡಿಲ್ಲ.
ಎಷ್ಟು ದಿನ? ಹ್ಞೂ. Long term.
ಹಾ.
ಬಟ್ ಇದು ಅವೇರ್ನೆಸ್ ಕೂಡ ನಿರಂತರವಾಗಿರುತ್ತೆ ಎಲ್ಲ ಕಡೆ.
ಇರುತ್ತೆ. ಇವರು ಫ್ರೀಕ್ವೆಂಟ್ಲಿ ವಾರದಲ್ಲಿ ಒಂದ್ಸಲ, ಎರಡು ಸಲ ಕಾಲೇಜ್ಗೆ ಒಂದು ಚಾಯ್ಸ್ ಮಾಡ್ಕೋತಾರೆ. ಒಂದು ಕಾಲೇಜ್ ಅವ್ರವ್ರ ಲಿಮಿಟ್ಸ್ ಅಲ್ಲಿ ಠಾಣ ಠಾಣ ಬೇರೆ ಬೇರೆ ಠಾಣದಿಂದ ಬಂದಾರ ಎಲ್ಲರೂ. ಆಯಾ ಠಾಣಾ ವ್ಯಾಪ್ತಿಗೆ ಹೋಗಿ ತಮ್ಮ ಠಾಣಾ ವ್ಯಾಪ್ತಿಗೆ ಇರ್ತಕ್ಕಂಥ ಕಾಲೇಜು, ಹೈಸ್ಕೂಲನ್ನು ಸೆಲೆಕ್ಟ್ ಮಾಡಿ, ಈ ಪೋಕ್ಸೋ ಕಾಯ್ದೆ ಅಂದ್ರೆ ಏನು, ಮಕ್ಕಳ ಮೇಲೆ ಯಾವ ಥರ ಪೋಕ್ಸೋ ಯಾವ ಥರ ಎಫೆಕ್ಟ್ ಆಗುತ್ತೆ ಅದು, ನೀವು ಹೆಂಗೆ ಜಾಗೃತ ಇರಬೇಕು, ಏನಾದ್ರೂ ಇಮಿಡಿಯೇಟ್ ಇಂಟಿಮೇಷನ್ ಯಾರಿಗೆ ಕೊಡಬೇಕು, ಇದ್ರ ಬಗ್ಗೆ ಎಲ್ಲ ಕೊಡ್ತಾರೆ. ಆಮೇಲೆ ಹಿರಿಯ ನಾಗರಿಕರ ಬಗ್ಗೆ, ಮಹಿಳೆಯರ ಬಗ್ಗೆ ಎಲ್ಲ, ಮಹಿಳೆಯರ ಬಗ್ಗೆ ಇದು ಒಡವೆಗಳು ಹಾಕೊಂಡು ದೇವಸ್ಥಾನಕ್ಕೆ ಹೋಗ್ತಿರ್ತಾರೆ, ಅವಾಗ ಚೈನ್ ಸ್ನ್ಯಾಚಿಂಗ್ ಆಗ್ತಿರ್ತಾವೆ. ತಮ್ಮ ವಸ್ತುಗಳನ್ನ ಹೆಂಗೆ ಸುರಕ್ಷಿತವಾಗಿ ಇಟ್ಕೋಬೇಕು ಅನ್ನೋ ಬಗ್ಗೆ ಕೂಡ ಇವರು ತಿಳುವಳಿಕೆಯನ್ನು ಹೇಳ್ತಾರೆ.
ಎಷ್ಟು ಜನ ತಂಡ ಆಗುತ್ತೆ ಸರ್?
ಇದು ಮಿನಿಮಮ್ 16 ಇದೆ ರೀ, ಮ್ಯಾಕ್ಸಿಮಮ್ 24 ಇದೆ. ಇದ್ದಲ್ಲೇ ಬರುತ್ತೆ. 112 ಸಹಾಯವಾಣಿ ಫೋನ್ ಮಾಡಿದ್ರೆ ನೀವು ಎಲ್ಲಿ ಕ್ರೈಮ್ ಆಗುತ್ತೆ, ಎಲ್ಲಿ ತೊಂದರೆ ಆಗುತ್ತೆ ಜನಕ್ಕೆ, ಅಲ್ಲೇ ಬರುತ್ತೆ. ನೇರವಾಗಿ ಅಲ್ಲೇ ಬರುತ್ತೆ. ಮನೆ ಹತ್ರ ಪೊಲೀಸ್ ಬರುತ್ತೆ. ಮಹಿಳಾ ಮತ್ತು ಮಕ್ಕಳ ಸುರಕ್ಷತಾ ಪಡೆ.
ಮಹಿಳಾ ಮತ್ತು ಮಕ್ಕಳ ಸುರಕ್ಷತಾ ಮೇಡಮ್ ಹೇಳಿ.
ಸರ್, ಹೆಸರು ಕಾವ್ಯ ಸರ್. ನಮ್ಮ ಡ್ಯೂಟಿ ಬಂದ್ಬಿಟ್ಟು ಸರ್, ಇಲ್ಲಿ ನಮ್ಮ ಸುರಪುರ ಲಿಮಿಟ್ಸಲ್ಲಿ ಆಲ್ಮೋಸ್ಟು ಪೋಕ್ಸೋ ಕೇಸು ಮತ್ತು ಲೇಡೀಸ್ ಕೇಸ್ ಜಾಸ್ತಿ ಆಗುತ್ತೆ ಸರ್. ಹಾಗಾಗಿ ನಾವು ಮಕ್ಕಳಿಗೆ, ಹದಿಹರೆಯದ ವಯಸ್ಸಿನ ಮಕ್ಕಳಿಗೆ ನಾವು ಸ್ಕೂಲು ಕಾಲೇಜ್ಗಳಿಗೆ ಹೋಗಿ ಅವ್ರಿಗೆ ಯಾವ ರೀತಿ ಅನ್ಯಾಯ ಆಗುತ್ತೆ, ಯಾರಾದರೂ ಚುಡಾಯಿಸಿದರೆ, ರೇಗಿಸಿದ್ರೆ ಅದನ್ನು ಅವರು ನಮಗೆ ಇನ್ಫಾರ್ಮ್ ಮಾಡಲಿಕ್ಕೆ ತಿಳಿಸ್ತೀವಿ, 112ಗೆ ಕಾಲ್ ಮಾಡಲಿಕ್ಕೆ ತಿಳಿಸ್ತೀವಿ. ಅಂದರೆ ಈ ಕೆಲವೊಬ್ಬರಿಗೆ ಮಕ್ಕಳಿಗೆ ಪೊಲೀಸರಂದರೆ ಭಯ ಇರುತ್ತೆ. ನಾವು ಅವ್ರಿಗೆ ನೀವೇನು ಭಯ ಪಡಬೇಡಿ, ನೀವು ಎನಿ ಟೈಮ್ ಕಾಲ್ ಮಾಡಿದರೂ ನಾವು ನಿಮಗೆ ಸಪೋರ್ಟಿಗೆ ಬರ್ತೀವಿ, ನಿಮಗೆ ಪ್ರೊಟೆಕ್ಟ್ ಮಾಡ್ತೀವಿ ಅಂತ ಅವರಿಗೆ ಧೈರ್ಯ ಕೊಡ್ತೀವಿ ಸರ್. ಮತ್ತು ಕಾನೂನಿನ ಬಗ್ಗೆ ಆ ಮಕ್ಕಳ ಹಕ್ಕುಗಳ ಬಗ್ಗೆ, ಲೇಡೀಸ್ ಅವ್ರಿಗೆ ಏನೇನು ಸವಲತ್ತುಗಳು ಸಿಗ್ಬೋದು, ಸೌಲಭ್ಯ ನಮ್ಮಿಂದ ಅವ್ರಿಗೆ ಏನು ಸಹಾಯ ಆಗ್ಬೋದು, ಅದ್ರ ಬಗ್ಗೆ ನಾಲೆಜ್ ಕೊಡ್ತೀವಿ ಸರ್. ಮತ್ತು ಇನ್ನೊಂದು ದಾರಿಲಿ ಹೋಗೋ ಟೈಮಿಗೆ ಅವ್ರಿಗೆ ಚುಡಾಯಿಸೋದು, ಅವಾಗ ಅವ್ರು ಹೇಗೆ ಅದರಿಂದ ಇಮಿಡಿಯೇಟ್ ಆಗಿ ಅವ್ರು ಹೇಗೆ ಪ್ರತಿಕ್ರಿಯಿಸಬೇಕು, ಅವ್ರ ಪ್ರೊಟೆಕ್ಷನ್ ತಗೊಳ್ಳಿಕ್ಕೆ ಅವ್ರು ಏನು ಮಾಡಬೇಕು, ಅದ್ರ ಬಗ್ಗೆ ನಾವು ನಾಲೆಜ್ ಕೊಡ್ತೀವಿ ಸರ್. ಮತ್ತು ಅವಶ್ಯಕತೆ ಇದ್ದಾಗ ಎಸ್ಕರ್ಟ್ ಮಾಡ್ತೀವಿ ಸರ್. ಅಂದರೆ ಮಹಿಳಾ ಅಧಿಕಾರಿಗಳು.
ಮೇಡಮ್, ಪಡೆ ಏನಂತ ಕರೀತಾರೆ ಮೇಡಮ್?
ಇದಕ್ಕೆ ಗಿರಿನಾಡು ಪಡೆ ಅಂತ ಕರೀತಾರೆ ಸರ್, ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ಸುರಕ್ಷತಾ ಪಡೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.